ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ತಿರುಗಿ ನಾವು ನಿತ್ಯ ಜೀವದಲ್ಲಿದ್ದೇವೋ, ನಿತ್ಯ ಜೀವದಲ್ಲಿರುವ ವಿಶ್ವಾಸಿಯ ವಿಷಯದಲ್ಲಿ ನಾವು ನೋಡ್ಕೊಳ್ತಾ ಇದ್ದೇವೆ ಪ್ರೇಯರ್. ಬಹಳ ಪ್ರಾಮುಖ್ಯವಾಗಿರುವಂಥ ವಿಷಯ ಪ್ರೇಯರ್. ಒಬ್ಬ ವಿಶ್ವಾಸಿ ಯಾವಾಗಲೂ ನಿತ್ಯ ಜೀವವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಆತನು ಅನೇಕ ಜನರಿಗೆ ಆ ನಿತ್ಯ ಜೀವದ ಮಾರ್ಗವನ್ನು ತೋರಿಸಿಕೊಡುವ ಒಬ್ಬ ಮಹಿಮೆಯ ವ್ಯಕ್ತಿಯಾಗಿರ್ತಾನೆ ಪ್ರೇಯರ್. ಅದಕ್ಕಾಗಿ ನಮ್ಮಲ್ಲಿ ಆ ನಿತ್ಯವಾದಂಥ ಎಲ್ಲ ಸಂಗತಿಗಳು ಅಡಕವಾಗಿರ್ಬೇಕು. ನಿತ್ಯವಾದಂಥ ಒಂದು ಮಹಿಮೆ, ನಿತ್ಯವಾದಂಥ ಪ್ರಭಾವ, ನಿತ್ಯವಾದ ಬೆಳಕು ನಮ್ಮಲ್ಲಿ ಇರಬೇಕು ನನ್ನ ಪ್ರಿಯ. ಅದಕ್ಕಾಗಿ ಅವುಗಳನ್ನು ಸಂಪಾದನೆ ಮಾಡಿಕೊಳ್ಳುವುದು ಅಗತ್ಯ, ಅವುಗಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವುದು ಅಗತ್ಯವಾಗಿರುವಂಥ ಪ್ರಿಯ. ಅದಕ್ಕಾಗಿ ನಾವು ನಿತ್ಯ ನಿತ್ಯವಾದಂಥ ಸಂಗತಿಗಳಿಗೆ ಒಳಪಡುವುದು ಅಗತ್ಯ. ಯೇಸು ಅಲ್ಲಿ ನಮಗೆ ಒಂದು ಕಲಿಸಿಕೊಡುವಂಥ ಒಂದು ವಿಧಾನ ಮಾರ್ಗ ಏನಂತಂದೇಳಿದ್ರೆ, ಆತನು ಈ ಭೂಲೋಕದಲ್ಲಿದ್ದಾಗ ಮನುಷ್ಯರಿಗೋಸ್ಕರ ಬಾಧೆಯನ್ನು ಅನುಭವಿಸಿ ಆತನು ನಮಗೆ ನಿತ್ಯ ಪ್ರಭಾವಕ್ಕೆ ಕರೆದ ಕರೆದಂಥ ಕರ್ತನು. ಅಷ್ಟು ಮಾತ್ರ ಅಲ್ಲ, ನಮಗೆ ನಿತ್ಯವಾದ ರಕ್ಷಣೆಯನ್ನು ಕೊಡುವುದಕ್ಕೆ ಆತನು ಮನಸ್ಸುಳ್ಳವನು. ನೀವು ಒಂದು ವೇಳೆ ಅದನ್ನು ಇಬ್ರಿಯರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯದ ಒಂಬತ್ತನೇ ವಚನದಲ್ಲಿ ನಾವು ನೋಡುವಾಗ, ಮಹಾಯಾಜಕನೆನಿಸಿಕೊಂಡವನಾಗಿ ತನಗೆ ವಿಧೇಯರಾಗಿರುವವರೆಲ್ಲರಿಗೂ ನಿತ್ಯವಾದ ರಕ್ಷಣೆಗೆ ಕಾರಣನಾದನು. ನಿತ್ಯ ರಕ್ಷಣೆ ಪ್ರಿಯ, ನಿತ್ಯವಾದ ರಕ್ಷಣೆ ಪ್ರಿಯ. ನೋಡ್ರಿ, ಕರ್ತನು ಯೇಸು ಅಂತ ಹೇಳುವಂಥ ಹೆಸರಿನ ಅರ್ಥವೇ ನಮ್ಮನ್ನ ಪಾಪದಿಂದ ಬಿಡಿಸಿ ಕಾಯುವವನು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರಿಯ, ಎಷ್ಟೋ ದೇವ್ರ ಮಕ್ಕಳು ವಿಶ್ವಾಸಿಗಳಾಗಿರ್ತಾರೆ, ಆದ್ರೆ ನಿತ್ಯ ರಕ್ಷಣೆಯಲ್ಲಿರುವುದಿಲ್ಲ. ನಿತ್ಯ ರಕ್ಷಣೆ ಅಂದರೆ ಕರ್ತನು ನಮ್ಮನ್ನ ಎಡವಿ ಬೀಳದಂತೆ ಸದಾಕಾಲ ಕಾಪಾಡುವವನಾಗಿದ್ದಾನೆ. ಯೂದನ ಪತ್ರಿಕೆ ಅಲ್ಲಿ ಇಪ್ಪತ್ತ ನಾಲ್ಕನೇ ವಚನದಲ್ಲಿ ನಾವು ನೋಡುವಾಗ, ಆತನು ನಿತ್ಯ ಸದಾಕಾಲ ನಮ್ಮನ್ನ ಎಡವಿ ಎಡವಿ ಬೀಳದಂತೆ ನಿಮ್ಮನ್ನ ಕಾಪಾಡುವುದಕ್ಕೂ ತನ್ನ ಪ್ರಭಾವದ ಸಮಕ್ಷಮದಲ್ಲಿ ನಿಮ್ಮನ್ನ ನಿರ್ದೋಷಿಗಳನ್ನಾಗಿ ಹರ್ಷದೊಡನೆ ನಿಲ್ಲಿಸುವುದಕ್ಕೂ ಶಕ್ತನಾಗಿದ್ದಾನೆ. ಪ್ರಿಯರೇ, ಯೇಸು ನಮಗೆ ಶಕ್ತನಾದ ದೇವರು. ಅದಕ್ಕೋಸ್ಕರ ನಮ್ಮನ್ನ ರಕ್ಷಣೆಯಲ್ಲಿ ನಮ್ಮನ್ನ ರಕ್ಷಿಸಿ ಕಾಪಾಡಿ ನಿತ್ಯ ಪ್ರಭಾವದಲ್ಲಿ ಹರ್ಷದೊಡನೆ ಆತನ ಸಮಕ್ಷಮದಲ್ಲಿ ನಿಲ್ಲಿಸುವುದಕ್ಕೆ ಮನಸ್ಸು ಮಾಡ್ತಾರೆ. ಅದು ನಿತ್ಯವಾದ ರಕ್ಷಣೆ. ಪ್ರತಿನಿತ್ಯ ಸೈತಾನನು ನಮ್ಮನ್ನು ಬಾಧಿಸ್ತಾ ಇರ್ತಾನೆ, ಲೋಕ ನಮ್ಮನ್ನು ಬಾಧಿಸ್ತಾ ಇರ್ತದೆ, ಶರೀರ ನಮ್ಮನ್ನು, ಇವೆಲ್ಲವುಗಳಿಂದ ರಕ್ಷಣೆ ಬೇಕಾಗಿದೆ ನಮಗೆ. ಆ ರಕ್ಷಣೆಯನ್ನು ಕೊಟ್ಟು ಕಾಪಾಡುವವನೇ ಆ ಯೇಸು. ಯೇಸುವಿನ ಹೆಸರಿನ ಅರ್ಥ ಮತ್ತಾಯನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯದ ಇಪ್ಪತ್ತೊಂದನೇ ವಚನದಲ್ಲಿ ಯೇಸು ಅಂದ್ರೆ ಪಾಪದಿಂದ ಬಿಡಿಸಿ ಕಾಯುವವನು. ಕಾಯ್ತಾ ಇದ್ದಾರೆ ನಮ್ಮನ್ನ. ಎಷ್ಟೋ ವಿಶ್ವಾಸಿಗಳಿಗೆ ಯೇಸುವಿನ ಕಾಯುವಿಕೆ ವಿಷಯದಲ್ಲಿ ನಂಬಿಕೆನೇ ಇಲ್ಲ, ಆ ಒಂದು ಅನುಭವ ಇರುವುದಿಲ್ಲ. ಅದಕ್ಕಾಗಿ ಅವರು ಬಿದ್ದು ಹೋಗ್ತಾ ಬಿದ್ದು ಹೋಗ್ತಾ ನಷ್ಟಕ್ಕೆ ಗುರಿಯಾಗಿರ್ತಾರೆ. ಅದಕ್ಕಾಗಿ ನಿತ್ಯವಾದ ರಕ್ಷಣೆ ನನ್ನ ಜೀವಿತದಲ್ಲಿ ಇದೆಯೋ ಎಂಬ ಪ್ರಶ್ನೆಯನ್ನು ಹಾಕಿಕೊಂಡವರಾಗಿ ಆ ನಿತ್ಯ ರಕ್ಷಣೆಯಲ್ಲಿ ಜೀವಿಸ್ತಾ ರಕ್ಷಣೆಯನ್ನು ಸಾಧಿಸಿಕೊಳ್ತಾ ದೇವರ ಉದ್ದೇಶವನ್ನು ಈ ಭೂಮಿಯಲ್ಲಿ ಮಾಡುವಂಥ ನಿಜ ವಿಶ್ವಾಸಿಯಾಗಿ ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.